Hello my dear friends, welcome to today's vlog. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ತುಂಬಾ ಚೆನ್ನಾಗಿದ್ದೀನಿ. ನಾನಿಲ್ಲಿ ಏನು ತೋರಿಸ್ತಾ ಇದ್ದೀನಿ ಅಂದರೆ, ಸ್ಟಾರ್ ಬಜಾರಲ್ಲಿ ಈ ರೀತಿ ಮಿಕ್ಸ್ಡ್ ನಟ್ಸ್ ಮತ್ತು ಫ್ರೂಟ್ಸ್, ಡ್ರೈ ಫ್ರೂಟ್ಸ್ ಥರ ತಂದಿದ್ದೆ. ಎಷ್ಟು ಚೆನ್ನಾಗಿದೆ ಅಂದರೆ ಅದು ಎಲ್ಲ ಮಿಕ್ಸ್ಡ್, ಮತ್ತು ಸೀಡ್ಸೂ ಅಷ್ಟೇ, ಸೀಡ್ಸ್ ಆ್ಯಂಡ್ ನಟ್ಸ್. ಅದು ನೋಡಿ, ಚೆರಿ ಇದೆ, ಬ್ಲ್ಯಾಕ್ ಗ್ರೇಪ್ಸ್ ಇದೆ, ಮತ್ತು ಕ್ಯಾಶ್ಯೂನಟ್ ಗೋಡಂಬಿ ಇದೆ, ಬಾದಾಮಿ ಇದೆ, ಮತ್ತು ಸನ್ಫ್ಲವರ್ ಸೀಡ್ಸು, ಪಂಪ್ಕಿನ್ ಸೀಡ್ಸು, ಕರ್ಬೂರ ಕರ್ಬೂಜ ಸೀಡ್ಸು, ಮತ್ತು ವಾಲ್ನಟ್ಟು, ಮತ್ತು ಅಂಜೂರ, ಇದೆಲ್ಲನೂ ಸ್ವಲ್ಪ ಸ್ವಲ್ಪನೇ ಇದೆ. ಇಷ್ಟಕ್ಕೆ ಒನ್ ಸಿಕ್ಸ್ಟಿ ರುಪೀಸು. ಅಷ್ಟು ಕಾಸ್ಟ್ ಇರುತ್ತೆ, ಯಾಕೆಂದರೆ ನಟ್ಸು ಮತ್ತು ಸೀಡ್ಸ್ ಜಾಸ್ತಿ, ನಟ್ಸ್ಗಿಂತ ತುಂಬ ಕಾಸ್ಟ್ಲಿ ಸೀಡ್ಸು. ಸೊ ತಿಂತಾಯಿದ್ರೆ ಏನಾದ್ರು ಸ್ವೀಟ್ ತಿನ್ನಬೇಕು ಅಂತ ಕ್ರೇವಿಂಗ್ ಆಗ್ತಾಯಿದ್ರೆ ಇದನ್ನು ತಿನ್ಕೊಂಬಿಡ್ತಾಯಿದ್ದೀನಿ. ಜಾಸ್ತಿ ತಿನ್ನಬಾರ್ದು, ಯಾವ್ದಾನ ಒಂದು ಲಿಮಿಟಲ್ಲಿ ಪೋರ್ಷನ್ ಕಂಟ್ರೋಲ್ ಮಾಡ್ಕೊಂಡು ತಿಂದರೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ನೆಕ್ಸ್ಟ್ ಸಂಜೆ ಹೊತ್ತದೆಲ್ಲ ಸ್ನ್ಯಾಕ್ಸ್ ನಾನು ಒಂದು ಏನದು ಗ್ವಾವ ತೊಗೋತೀನಿ. ನನಗೆ ಯಾವಾಗಲೂ ಇಷ್ಟ, ಪ್ಲಸ್ ವಿಟಮಿನ್ ಸಿಯಲ್ಲಿ ರಿಚ್, ಅದು ಒಳ್ಳೆ ಫ್ರೂಟು ಡಯಟಲ್ಲಿ ಅಂತ ಹೇಳ್ಬೋದು. ಯಾಕೆಂದರೆ ಕ್ಯಾಲ್ರಿನೂ ಕಡಿಮೆ, ನ್ಯೂಟ್ರಿಯೆಂಟ್ಸು ಜಾಸ್ತಿ. ಅದಕ್ಕೇ ಯಾವಾಗಲೂ ನಾನು ಗ್ವಾವ, ಪಪ್ಪಾಯ ಇಂಥದ್ದೆಲ್ಲ ತುಂಬ ಪ್ರಿಫರ್ ಮಾಡ್ತೀನಿ. ಈವನ್ ಆರೆಂಜು ಕೂಡ, ನಾವು ಏನಾದ್ರು ಡಯಟ್ ಮಾಡ್ತಾಯಿದ್ದೀವಿ ಅಂದರೆ ಆರೆಂಜು ಅದೆಲ್ಲ ತುಂಬ ತೊಗೊಂಡ್ರೆ, ತುಂಬ ಅಂದರೆ ಯಾವುದನ್ನ ಅಷ್ಟೇ, ಒನ್ ಫ್ರೂಟ್ ಅಷ್ಟೇ, ಒನ್ ಫ್ರೂಟ್ ಪರ್ ಡೇ ಅಷ್ಟೇ. ಫ್ರೂಟ್ಸ್ ಎಸ್ಪೆಷಲಿ ಜಾಸ್ತಿ ತಿನ್ನೋಕ್ಕೆ ಹೋಗಬಾರ್ದು, ಯಾಕೆ ಅಂದರೆ ಅದೂ ಶುಗರೇನೆ, ನ್ಯಾಚುರಲ್ ಶುಗರ್ಸೇನೆ, ಅದೂ ಕ್ಯಾಲ್ರೀಸ್ ಜಾಸ್ತಿ ಅಂತಲೇ ಹೇಳ್ಬೋದು. ಆ್ಯಂಡ್ ಯಾವಾಗ್ಲೂ ಅಷ್ಟೇ ಊಟ ಮಾಡಿ ಫ್ರೂಟ್ಸ್ನ ತಿನ್ನಬಾರ್ದು ಅಂತ ಹೇಳ್ತಾರೆ. ಮ್ಯಾಂಗೋ ಎಕ್ಸೆ ಎಕ್ಸೆಪ್ಷನ್, ಮಾವಿನಹಣ್ಣು ಊಟ ಮಾಡಿನೇ ತಿನ್ನಬೇಕಂತೆ. ಮತ್ತು ಬೇರೆ ಫ್ರೂಟ್ಸ್ ಎಲ್ಲ ಊಟ ಮಾಡಿ ಅಟ್ಲೀಸ್ಟ್ ಟೂ ಅವರ್ಸ್ ಆದಮೇಲೆ ತಿನ್ನಬೇಕು, ಇಲ್ಲ ಊಟ ಮಾಡೋ ಮುಂಚೆ ತಿನ್ನಬೇಕು. ಏಕೆಂದರೆ ಅದು ಡೈಜೆಷನ್ ಆಗಿ ಒಳ್ಳೆ ನ್ಯೂಟ್ರಿಯೆಂಟ್ಸ್ ಎಲ್ಲ ಅಬ್ಸಾರ್ಬ್ ಮಾಡ್ಕೋಬೇಕು, ನ್ಯೂಟ್ರಿಯೆಂಟ್ಸ್ ಎಲ್ಲ ರಿಲೀಸ್ ಆಗಬೇಕು ಅಂದರೆ ಹೊಟ್ಟೆ ಖಾಲಿಯಾಗಿರಬೇಕು. ಬೇರೆ ಎಲ್ಲ ಕಾರ್ಬೋಹೈಡ್ರೇಟ್ಸು, ರೈಸು ಇಂಥವೆಲ್ಲ ಇದ್ದರೆ ಡೈಜೆಷನ್ ಕರೆಕ್ಟಾಗಿ ಆಗಲ್ಲ, ಆಮೇಲೆ ಅಬ್ಸಾರ್ಪ್ಷನ್ ಕರೆಕ್ಟಾಗಿ ಆಗಲ್ಲ ಅಂತಲೇ ಹೇಳ್ಬೋದು. ಅದಿಷ್ಟು ನಾವು ಫ್ರೂಟ್ಸು ಮೇನ್ಲಿ ತಿನ್ನೋದೇನಕ್ಕೆ, ಒಳ್ಳೆ ನ್ಯೂಟ್ರಿಯೆಂಟ್ಸ್ ಸಿಗಲಿ ಅಂತ ಅಲ್ವಾ. ಸೊ ಅದಕ್ಕೆ ಒಳ್ಳೆ ಹಂಡ್ರೆಡ್ ಪರ್ಸೆಂಟ್ ನ್ಯೂಟ್ರಿಯೆಂಟ್ ಅಬ್ಸಾರ್ಪ್ಷನ್ ಆಗಬೇಕು ಅಂದರೆ ಹೊಟ್ಟೆಯಲ್ಲಿ ಸ್ವಲ್ಪ ಖಾಲಿ ಇಟ್ಕೊಂಡು ಫ್ರೂಟ್ಸ್ನ ತಿಂದರೆ ಒಳ್ಳೆಯದು. ಅದಕ್ಕೆ ಮಿಡ್ ಮಾರ್ನಿಂಗ್ ಸ್ನ್ಯಾಕು ಅಥವಾ ಈವ್ನಿಂಗ್ ಸ್ನ್ಯಾಕಾಗಿ ತೊಗೊಂಡ್ರೆ ಬೆಸ್ಟ್ ಅಂತಲೇ ಹೇಳ್ಬೋದು. ಇಲ್ಲಾಂದರೆ ನಿಮ್ಮ ಡೇನ ಬೇಕಾದ್ರೆ ಒಂದು ಫ್ರೂಟಿಂದನೇ ಸ್ಟಾರ್ಟ್ ಮಾಡಿದ್ರೆ ಬೆಸ್ಟು. ಬೆಳಗ್ಗೆ ರಾತ್ರಿ ಎಲ್ಲ ಹಶುಕೊಂಡಿರ್ತೀವಿ, ಹೊಟ್ಟೆ ಖಾಲಿ ಇರುತ್ತೆ. ಬೆಳಗ್ಗೆ ಒಂದು ಎಂಟು ಎಂಟೂವರೆಗೆ ಒಂದು ಆ್ಯಪಲ್ಲು ಇಂಥದ್ದೆಲ್ಲ ಏನಾದ್ರು ಒಂದು ಫ್ರೂಟಿಂದ ಸ್ಟಾರ್ಟ್ ಮಾಡಿದ್ರು ಓಕೆ, ವೆರಿ ಗುಡ್ ಅಂತಲೇ ಹೇಳ್ಬೋದು. ನೆಕ್ಸ್ಟು ಇಲ್ಲೇನೋ ಶಾಪಿಂಗ್ ಮಾಡೋಣ ಅಂತ ಬಂದಿದ್ದೀನಿ. ಇದು ಬಂದು ವಿಶಾಲ್ ಮಾರ್ಟ್ಗೆ ಬಂದಿದ್ದೀನಿ. ನನಗೆ ಇಂಥ ಶಾಪಿಂಗೆಲ್ಲ ಸಿಕ್ಕಾಪಟ್ಟೆ ಇಷ್ಟ. ಬಟ್ ಟ್ರಸ್ಟ್ ಮೀ, ನನಗೆಲ್ಲ ತೊಗೋಬೇಕು ಅಂತ ಅನಿಸ್ತಾಯಿತ್ತು, ಏನೂ ತೊಗೊಂಡಿಲ್ಲ ನಾನು. ಜಸ್ಟ್ ನನಗೇನು ಬೇಕಿತ್ತು ಅದನ್ನು ಮಾತ್ರ ತೊಗೊಂಬಂದೆ. ಒಂದು ಮಗಳ ಎಕ್ಸಾಮು, ನನಗಿದ್ದಿದ್ದೆ ಹಾಫ್ ಆನ್ ಅವರ್ ಟೈಮ್ ಅಷ್ಟೇ, ಹೋಗಲೇಬೇಕಿತ್ತು. ಏನಕ್ಕೆ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ, ಮುಂದೆನೂ ಹೇಳಿದ್ದೀನಿ. ಏನೋ ಒಂದು ಇಂಪಾರ್ಟೆಂಟ್ ಐಟಮ್ ತೊಗೊಳಕ್ಕೆ ಹೋಗಬೇಕಿತ್ತು, ಅದು ಏನಕ್ಕೆ ನಾನು ಅದನ್ನು ತೊಗೊಂಡಿದ್ದೀನಿ ಅಂತ ಪ್ಲೀಸ್ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟು ತಿಂಗಳಿಂದ ನನ್ನ ವ್ಲಾಗ್ಸ್ನ ನೋಡ್ತಾ ಇದ್ದೀರಾ, ನನಗೆ ಎಷ್ಟರ ಮಟ್ಟಿಗೆ ನೀವು ಅರ್ಥ ಮಾಡ್ಕೊಂಡಿದ್ದೀರಾ ನನ್ನ ನನ್ನ ಕುಟುಂಬನ ಅಂತ ಗೊತ್ತಾಗುತ್ತೆ ನಿಮಗೆ, ಎಷ್ಟು ಕನೆಕ್ಟ್ ಆಗಿದ್ದೀರಾ ಅಂತ ನನಗೆ ಗೊತ್ತಾಗುತ್ತೆ. ಸೊ ಪ್ಲೀಸ್ ಕಮೆಂಟ್ ಮಾಡಿ, ನಾನು ಏನಕ್ಕೆ ಒಂದು ಥಿಂಗನ್ನ ತೊಗೊಂಡಿದ್ದೀನಿ, ಏನಕ್ಕೆ ತೊಗೊಂಡಿದ್ದೀನಿ, ಯಾರಿಗೆ ತೊಗೊಂಡಿದ್ದೀನಿ ಕಮೆಂಟ್ ಮಾಡಿ ತಿಳಿಸಿ. ಮೋಸ್ಟ್ಲಿ ಸುಮಾರು ಜನ ಕರೆಕ್ಟಾಗಿ ಹೇಳ್ಬೋದು, ನೋಡೋಣ ನೆಕ್ಸ್ಟ್ ವ್ಲಾಗಲ್ಲಿ ಪೋಸ್ಟ್ ಮಾಡ್ತೀನಿ ಅದು. ಸೊ ಒಳ್ಳೆ special day ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಅಲ್ಲೆಲ್ಲ ನೋಡ್ತಾ ಇದ್ರೆ ತೊಗೋಬೇಕು ತೊಗೋಬೇಕು ಅನಿಸ್ತಾ ಇತ್ತು. ಬಟ್ ಅದೇ ಅಂದ್ಕೊಂಡನಲ್ಲ, ನಾನು ಹೇಳಿದ್ದೆ ಹಸ್ಬೆಂಡ್ಗೆ, ಹೊಸ ಮನೆಯಲ್ಲಿ ಏನಾದರೂ ಹೋದಾಗ ಮ್ಯಾಕ್ಸಿಮಮ್ಮು ವಿಶಾಲ್ ಮಾರ್ಟು, ಡಿ ಮಾರ್ಟು ಮತ್ತು ಮೆಟ್ರೋಯಿಂದ ತರೋಣ. ಯಾಕೆಂದರೆ ಒಂದೊಂದು ಸಾಮಾನು, ಯಾಕೆಂದರೆ ಮಗ್ಗು, ಬಕೆಟು, ಕಾರ್ಪೆಟ್ಗಳು, ಕರ್ಟನ್ಗಳು, ಬೆಡ್ಶೀಟ್ಸು, ಬಾಕ್ಸಸ್ಸು ಎಲ್ಲನೂ ನಾನು ಎಲ್ಲ ಹೋಲ್ಡ್ ಮಾಡಿ ಇಟ್ಟಿದ್ದೀನಿ. ಏನೂ ತೊಗೊಳೋದು ಬೇಡ ಈ ಮನೆಯಲ್ಲಿ, ಎಲ್ಲ ಇನ್ನೊಂದು ಕೆಲವು ದಿ ತಿಂಗಳಲ್ಲಿ ಅದು ಆಗೋಗುತ್ತೆ ಅಂತ ಎಷ್ಟೊಂದು ತೊಗೋಬೇಕು ಅನಿಸ್ತಾ ಇದೆ. ಎಷ್ಟೊಂದು ನೀಡಿದೆ ಆ್ಯಕ್ಚುಲಿ. ಅಂದರೆ ಅಡುಗೆ ಮನೇಲಿ ಸಾಮಾನುಗಳು ಎಲ್ಲ ಹಾಕೋಕೆ ಬಾಕ್ಸ್ಗಳು ಬೇಕು. ಏನೂ ನಾನು ತೊಗೋತಾ ಇಲ್ಲ, ಯಾಕಂದರೆ ಮತ್ತೆ ಅಲ್ಲಿಗೆ ಹೋದ್ಮೇಲೆ ಮತ್ತೆ ಅದನ್ನೆಲ್ಲ ಆರ್ಗನೈಸ್ ಮಾಡಬೇಕು. ಇಲ್ಲಿಂದ ಪ್ಯಾಕ್ ಮಾಡಿ ಅಲ್ಲಿಗೆ ಹಾಕ್ಕೊಂಡು ಮತ್ತೆ ಇಲ್ಲಿಂದ ತಿಕ್ಕೊಂಡು ಅವೆಲ್ಲ ಬೇಡವೇ ಬೇಡ. ಇಷ್ಟು ವರ್ಷನೇ ಕಾದಿದ್ದೀವಿ, ಇನ್ನು ಸ್ವಲ್ಪ ತಿ ದಿನಗಳು ತಿಂಗಳುಗಳು ಕಾದು ಅಲ್ಲಿಗೆ ಶಿಫ್ಟ್ ಆಗೋಣ ಅಂದ್ಕೊಂಡು ಅದಕ್ಕೆ ಎಲ್ಲ ಏನು ಅಷ್ಟು ಎಷ್ಟು ಬೇಕೋ ಅಷ್ಟೇ ತೊಗೊಂಡು ಒಂದು ನಾಲ್ಕೈದು ಐಟಮ್ ಅಷ್ಟೇ ತೊಗೊಂಬಂದಿದ್ದು. ತೋರಿಸ್ತೀನಿ ಮುಂದೆ ಏನೇನು ತೊಗೊಬಂದಿದ್ದೀನಿ ಅಂತ ನಿಮಗೆ. Next on the way fresh ಮೂಲಂಗಿ ಕಾಣ್ತಾಯಿತ್ತು. ಮೂಲಂಗಿಗಂತೂ ಕಾನ್ಸ್ಟಿಪೇಷನ್ಗೆ ತುಂಬ ಒಳ್ಳೆಯದು ಮತ್ತು ಡಯಟ್ಗೂ ತುಂಬ ಒಳ್ಳೆಯದು. ಏನಕ್ಕೆ ಅಂದರೆ ಫೈಬರ್ ರಿಚ್ಚು. ಇನ್ನೊಂದು ನನಗೆ ಈ ಸೊಪ್ಪು ಕಂಡಿದ ತಕ್ಷಣ ತುಂಬ ಖುಷಿಯಾಗೋಯಿತು. ಈ ರೀತಿ ಫ್ರೆಶ್ ಫ್ರೆಶ್ ಆಗಿ ತರಕಾರಿಗಳು ಸೊಪ್ಪು ಜೊತೆ ಕಂಡಿದ್ದೇವೆ ಅಂದರೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೇ ಇಲ್ಲೇ ತರಕಾರಿ ಎಲ್ಲ ಇವ್ರ ಹತ್ರನೇ ಮ್ಯಾಕ್ಸಿಮಮ್ ತೊಗೊಳ್ಳೋದು. ಇದು ಹೇಗೆ ಅಂದರೆ ಇವರು ತಲೆನೇ ಕೆಡಿಸ್ಕೊಳ್ಳಲ್ಲ, ಏನಾದ್ರು ಚೇಂಜ್ ಕೊಟ್ಟಿಲ್ಲ ನೆಕ್ಸ್ಟ್ ಟೈಮ್ ಕೊಡೋಕೆ ಏನಾಗಲ್ಲ ಅಂತಾರೆ. ಸೊ ಅಷ್ಟು ನಂಬಿಕೆ ಇಟ್ಟಿರ್ತಾರೆ. ಅಂದರೆ ಕೂಲು, ಒಂದು ರೂಪಾಯಿ ಎರಡು ರೂಪಾಯಿಗೂ ಎಷ್ಟೆಷ್ಟು ದುಡ್ಡಿರೋರೇ ಹಂಗೆ ಆಡ್ತಾರೆ. ಬಟ್ ಇವ್ರು ಆ ಥರ ಇಲ್ಲ, ಏನೂ ಇಲ್ಲ. ಖುಷಿ ಆಗುತ್ತೆ ಇವ್ರ ಹತ್ರ ವ್ಯಾಪಾರ ಮಾಡೋಕ್ಕೆ.
ಫ್ರೆಂಡ್ಸ್, ಇಲ್ಲಿ ನೋಡಿ, ನಾನು ಜೋಳದ ಹಿಟ್ಟಲ್ಲಿ ಮುದ್ದೆ ಮಾಡೋಣ ಅಂತ ಇಲ್ಲಿ ಇಟ್ಟಿದ್ದೀನಿ, ನೀರು ಇಟ್ಟಿದ್ದೀನಿ. ಜೊತೆಗೆ ಇಲ್ಲಿ ನೋಡಿ, ಇಲ್ಲಿ ಇದು ಮಿಲ್ಲೆಟ್ಸ್ ಪೌಡ್ರು, ಕಾಳುಗಳು ಒಂಥರ ಸರಿ ಪೌಡರ್ ಅಂತಲೇ ಹೇಳ್ಬೋದು. ಇದೆಲ್ಲ ಮಾಡಿಸಿಟ್ಟಿದ್ದೆ. ಇದನ್ನೆಲ್ಲ ಒಂದು ನೀರಲ್ಲಿ ಹಾಕಿ ಚೆನ್ನಾಗಿ ರೀತಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ.
ನೋಡಿ, ಅದು ಮಿಲ್ಲೆಟ್ ಹಿಟ್ಟು ಅಂದ್ನಲ್ಲ, ಇದೇನೆ ಅದು.
ತುಂಬಾ ಅಂದರೆ ಹೊಟ್ಟೆ ತುಂಬ್ದಂಗಿರುತ್ತೆ. ಏನಾದರೂ ನೀವು ಡಯಟ್ ಮಾಡ್ತಾಯಿದ್ದೀರಾ ಅಂದರೆ ಈ ರೀತಿ ಹಿಟ್ಟನ್ನು ಮಾಡಿಟ್ಕೊಂಡ್ರೆ ಬೆಸ್ಟ್ ಅಂತಲೇ ಹೇಳ್ಬೋದು. ಇದು ನೋಡಿ, ನಾನು ಮಾಡಿ ಹತ್ತತ್ರ ಒಂದು ನಾಲ್ಕೈದು ತಿಂಗಳಾಯಿತು, ಏನೂ ಆಗಿಲ್ಲ. ಚೆನ್ನಾಗಿ ಹುರಿದು ಅದರದ್ದು ಇದು ಹೆಂಗೆ ಮಾಡಿದೆ ಅಂತ ಒಂದು ವೀಡಿಯೋ ಮಾಡಿದ್ದೀನಿ ನಾನು. ಅದರದ್ದು ವೀಡಿಯೋ ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಿ, ನೀವು ನೋಡ್ಬೋದು. ಆಮೇಲೆ ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ತುಂಬ ಏನೋ ಬಾಯಿ ಕಟ್ಟಿ ಮಾಡ್ತಾಯಿದ್ದೀವಿ ಅಂತ ಏನೂ ಅನಿಸಲ್ಲ. ಆಮೇಲೆ ಇದರದ್ದು ಗಂಜಿ ಮಾಡ್ಕೋಬೋದು, ಮುದ್ದೆ ಮಾಡ್ಕೋಬೋದು. ಸೂಪಲ್ಲಿ ಕಾರ್ನ್ಫ್ಲೋರ್ ಬದಲಿಗೆ ಇದನ್ನು ಹಾಕಿ ಕುಡಿತಾ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಈ ರೀತಿ ಇದೆ, ನೀವು ಟ್ರೈ ಮಾಡ್ಬೋದು ಏನಾದ್ರು ಡಯಟ್ ಮಾಡ್ತಾಯಿದ್ದೀರಾ ಅಂದರೆ.
ಈಗ ನೋಡಿ, ನೀರೆಲ್ಲ ಮಳ್ತಾ ಇದೆ. ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕಿದ್ದೀನಿ. ಇದನ್ನು ಮುದ್ದೆ ಮಾಡಿಕೊಂಡು ಸಾಂಬಾರು ಜೊತೆನೇ ತಿನ್ಕೊಳ್ಳೋದು. ಸ್ವಲ್ಪ ಕ್ಯಾಲರೀಸ್ ಕಡಿಮೆ, ಜಾಸ್ತಿ ಹಿಟ್ಟು ಹಾಕ್ಕೊಳ್ಳೋಕೆ ಹೋಗಬಾರ್ದು. ಯಾವುದಾದ್ರೂ ಜೋಳ ಆದರೂ ರಾಗಿ ಆದರೂ ಏನೇ ಆದರೂ ಕೂಡ ಇವೆಲ್ಲ ಕಾರ್ಬೋಹೈಡ್ರೇಟ್ಸೇನೆ. ಸೊ ಆದಷ್ಟು ಕಡಿಮೆನೇ ಹಿಟ್ಟನ್ನು ಯೂಸ್ ಮಾಡಿಕೊಂಡು ಮಾಡ್ಕೋಬೇಕಾಗತ್ತೆ. ನೋಡಿ, ಚೆನ್ನಾಗಿ ಕುದಿ ಬರಬೇಕು. ಆಮೇಲೆ ಯಾವುದೇ ಮುದ್ದೆ ಗಂಜಿ ಮಾಡಿಕೊಂಡ್ರು ಕೂಡ ಚೆನ್ನಾಗಿ ಬೇಯಿಸ್ಕೋಬೇಕು, ಇಲ್ಲಾಂದರೆ ಹೊಟ್ಟೆ ಅಪ್ಸೆಟ್ ಆಗೋಗುತ್ತೆ, ತುಂಬ ಪ್ರಾಬ್ಲಮ್ ಆಗುತ್ತೆ. ನೀವೆಷ್ಟು ಚೆನ್ನಾಗಿ ಬೇಯಿಸ್ತೀರೋ ಅಷ್ಟು ಚೆನ್ನಾಗಿ ಜೀರ್ಣ ಆಗುತ್ತೆ, ಮತ್ತು ತುಂಬಾ ಒಳ್ಳೆಯದು. ಎಲ್ಲ ಪೌಷ್ಟಿಕಾಂಶ ಎಲ್ಲ ಚೆನ್ನಾಗಿ ಅಬ್ಸಾರ್ಬ್ ಆಗುತ್ತೆ. ನೋಡಿ ನೋಡಿ ಫ್ರೆಂಡ್ಸ್, ಈಗ ಅದೆಲ್ಲ ನೀರಲ್ಲಿ ಹಿಟ್ಟೆಲ್ಲ ಮಿಕ್ಸ್ ಮಾಡಿಕೊಂಡಿದ್ನಲ್ಲ, ಅದನ್ನೆಲ್ಲ ಇದಕ್ಕೆ ಹಾಕಿದ್ದೀನಿ. ಈಗ ನೀರು ಮಳ್ತಾ ಇತ್ತಲ್ಲ, ಈ ಥರ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಷ್ಟೇ. ಇದೇನೋ ಗಂಟಾಗತ್ತೆ ಆ ಥರ ಎಲ್ಲ ಏನೂ ಇಲ್ಲ, ಯಾಕೆಂದರೆ ಇದು ಕಾಳುಗಳು ಮತ್ತು ಜೋಳ ಇದೆಲ್ಲ ಹಾಕಿರ್ತೀವಲ್ವ, ಏನೂ ಗಂಟಾಗಲ್ಲ. ನಾನು ಅಲ್ಲಿ ಬಂದು ಕ್ಯಾಮ್ರಾ ಸೆಟ್ ಮಾಡೋಷ್ಟವರೆಗೂ ಅದು ಬೆಂದಿತ್ತು, ಏನೂ ಗಂಟಾಗಲಿಲ್ಲ. ಇದಕ್ಕೆ ನಾನು ಸ್ವಲ್ಪ ಜೋಳದ ಹಿಟ್ಟು ಹಾಕೋತೀನಿ. ನೋಡಿ, ಈಗ ಜೋಳದ ಹಿಟ್ಟು ಹಾಕ್ತಾಯಿದ್ದೀನಿ, ಸ್ವಲ್ಪ ಸಾಕು. ನೋಡಿ, ಇಷ್ಟೇ ಇಷ್ಟೇ ಸಾಕು. ಇದರಲ್ಲೂ ಕೂಡ ಇಬ್ಬರು ತಿನ್ಬೋದು, ಅಷ್ಟು ಆಗುತ್ತೆ. ಜೋಳ ಹಿಟ್ಟು, ರಾಗಿ ಹಿಟ್ಟು, ಗೋಧಿ ಹಿಟ್ಟು ಏನು ಮಾಡಿಸಿದ್ರು ಅಷ್ಟೇ ಫ್ರೆಂಡ್ಸ್, ನಾವು ಅದನ್ನು ತಗೊಂಡು, ರಾಗಿನ ತಗೊಂಡು, ಜೋಳನ ತಗೊಂಡು ಚೆನ್ನಾಗಿ ಒಣಗಿಸಿ ಮಾಡಿದ್ರೇ ಬೆಸ್ಟು. ಮಿಲ್ಲಲ್ಲಿ ಹಿಟ್ಟು ಸಿಗುತ್ತೆ, ಬಟ್ ಅದರಲ್ಲಿ ಏನೇನೋ ಮಿಕ್ಕಿರುವಂಥ ಬೇರೆ ಬೇರೆ ಹಿಟ್ಟುಗಳನ್ನೆಲ್ಲ ಮಿಕ್ಸ್ ಮಾಡಿಬಿಡ್ತಾರೆ, ಒಳ್ಳೇದಲ್ಲ ಅಂತಲೇ ಹೇಳ್ಬೋದು. ಸೊ ಅದಕ್ಕೆ ಈ ರೀತಿ ಮಾಡ್ಕೊಳ್ತೀನಿ. ಮೊನ್ನೆನೂ ಅಷ್ಟೇ ಮಿಲ್ಲಿಗೆ ಹೋಗಿದ್ದೆ, ಅಲ್ಲೇ ಹಾಕಿಸ್ಕೊಂಡು ಬಂದೆ. ಒಂಥರ ತೃಪ್ತಿ, ಕಂಪ್ಲೀಟ್ ಇದು ಜೋಳದ ಹಿಟ್ಟೆ ಅಂತ ಒಂದು ಕನ್ಫರ್ಮೇಷನ್ನು, ಇಲ್ಲಾಂದರೆ ಕಷ್ಟ ಆಗೋಗುತ್ತೆ. ಈಗ ನೋಡಿ, ಈಗ ಸ್ವಲ್ಪ ಬೆಂದಿದೆ, ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದು ಆಲ್ರೆಡಿ ನಾವು ಗಂಜಿ ಮಾಡ್ಕೊಂಡಿರೋದ್ರಿಂದ ಗಂಟು ಗಂಟು ಆಗೋ ಸಾಧ್ಯತೆ ತುಂಬ ಕಡಿಮೆ.
ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ಸಾಫ್ಟ್ ಮುದ್ದೆನೇ ಮಾಡ್ಕೊಳ್ಳೋದು. ಈ ಕಡೆ ಗಂಜಿನೂ ಅಲ್ಲ, ಆ ಕಡೆ ಮುದ್ದೆನೂ ಅಲ್ಲ, ಆ ರೀತಿ ಮಾಡ್ಕೊಂಡಿರ್ತೀನಿ. ಇನ್ನೂ ಹಿಟ್ಟು ಹಾಕ್ಕೋಬೋದು ನಿಮಗೆ ಮುದ್ದೆ ಥರ ಬೇಕು ಅಂದರೆ, ಬಟ್ ನನಗೆ ಸಾಕು, ಇಷ್ಟೇ ಸಾಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಟೇಸ್ಟೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನಮ್ಮನೇಲಿ ಇವತ್ತು ಟೊಮೆಟೊ ಪಪ್ಪು, ಅದ್ರ ಜೊತೆ ತಿಂತಾಯಿದ್ರೆ ಸೂಪರ್ ಅಂತಲೇ ಹೇಳ್ಬೋದು. ಸೊ ಇದೆಲ್ಲ ಏನೇನು ಎಕ್ಸ್ಟ್ರಾ ಇದೆಯಲ್ಲ ಇದೆಲ್ಲ ತೆಗೀತಾ ಇದ್ದೀನಿ. ಇದನ್ನು ಲಿಡ್ನ ಕ್ಲೋಸ್ ಮಾಡಿ, ಹಾಂ ಲಿಡ್ನ ಕ್ಲೋಸ್ ಮಾಡಿ ಇದನ್ನು ಒಂದು ಫೈವ್ ಮಿನಿಟ್ಸ್ ಲೋ ಫ್ಲೇಮಲ್ಲಿ ಬಿಟ್ಬಿಡಬೇಕು. ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ನೋಡಿ, ಈಗ ಲಿಡ್ನ ಕ್ಲೋಸ್ ಮಾಡಿಟ್ಟಿದ್ದೀನಿ. ಫೈವ್ ಮಿನಿಟ್ಸ್ ಡಿಸ್ಟರ್ಬ್ ಆಗೋದು ಬೇಡ, ಆಮೇಲೆ ಆಗೋಗಿರುತ್ತೆ ಅಷ್ಟೇ.
ಸೊ ಈಗ ಮಾರ್ಕೆಟಿಗೆ ಹೋಗಿದ್ದೆ, ಏನೋ ಇಂಪಾರ್ಟೆಂಟ್ ಕೆಲಸ ಇತ್ತು. ಏನು ಇಂಪಾರ್ಟೆಂಟ್ ಕೆಲಸ ಅಂತ ಮುಂದಿನ ವ್ಲಾಗಲ್ಲಿ ಹೇಳ್ತೀನಿ. ತುಂಬ special day ಅಂತಲೇ ಹೇಳ್ಬೋದು. ಜೊತೆಗೆ ಇದನ್ನೆಲ್ಲ ತಂದಿದ್ದೆ. ದೊಡ್ಡ ಪಪ್ಪಾಯ ತಂದಿದ್ದೀನಿ ನೋಡಿ, ಎಷ್ಟು ದೊಡ್ಡ ಪಪ್ಪಾಯ. ನನಗೆ ಪಪ್ಪಾಯ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಮೂರು ಕೆ ಜಿಗೆ ನೂರು ರೂಪಾಯಿ ಅಂತ ಅಂದರು. ಸೊ ಇದು ಬಂದು ಫೋರ್ ಕೆ ಜಿಸ್, ಎರಡು ಸೇರಿ ನಾಲ್ಕು ಕೆ ಜಿ ಇದೆ. ಆಮೇಲೆ ಇನ್ನು ಏನೇನು ತಂದಿದ್ದೀನಿ ತೋರಿಸ್ತೀನಿ. ಈ ರೀತಿ ಫ್ರೆಶ್ಶಾಗಿ ತರಕಾರಿ ಕಂಡ್ರೆ ಮಾತ್ರ ನಾನು ಬಿಡಲ್ಲ. ಸೊಪ್ಪು ಪಲ್ಯ ಮಾಡ್ಕೋತೀನಿ, ಈ ಥರ ಚೆನ್ನಾಗಿರುತ್ತೆ. ಆಮೇಲೆ ಇದು ನೋಡಿ ಎಷ್ಟು ಫ್ರೆಶ್ ಆಗಿದೆ. ಇದ್ರದ್ದು ಸಾಂಬಾರು ಮತ್ತು ಒಗ್ಗರಣೆ ಮಾಡ್ಕೊಂಬಿಡ್ತೀನಿ, ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಫ್ರೆಶ್ ತರಕಾರಿನ ಯಾವತ್ತೂ ಮಿಸ್ ಮಾಡ್ಕೋಬೇಡಿ, ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಕೆಲವು ಐಟಮ್ಸ್ ತಂದಿದ್ದೀನಿ, ಸೊಪ್ಪು ಇದೆಲ್ಲ
ನೋಡಿ ಇದು ತಂದಿದ್ದೀನಿ. ಇದು ಬಂದು ಫೈವ್ ನೈಂಟಿ ನೈನ್ ರುಪೀಸ್. ಇದು ಯಾಕೆ ತಂದಿದ್ದೀನಿ ಅಂತ ನೆಕ್ಸ್ಟ್ ನೀವೇ ಗೆಸ್ ಮಾಡಿ, ಇದನ್ನು ಯಾಕೆ ತಂದಿದ್ದೀನಿ ನಾನು ಅಂತ. ಈ ರೀತಿ ಇದೆ, ಗೆಸ್ ಮಾಡಿ ಎಷ್ಟು ಸಾಫ್ಟ್ ಇದೆ ಅಂದರೆ. ನೋಡಿ, ನಾನು ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ಕ್ಲಾತು ಸಿಕ್ಕಾಪಟ್ಟೆ ಸಾಫ್ಟಾಗಿದೆ, ಜಿಪ್ ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ಇದನ್ನು ಯಾರಿಗೆ ತಂದಿದ್ದೀನಿ, ಯಾಕೆ ತಂದಿದ್ದೀನಿ ಅಂತ ಗೆಸ್ ಮಾಡಿ ಹೇಳಿ ಆಯಿತಾ ಪ್ಲೀಸ್.
ನೆಕ್ಸ್ಟು ಇಲ್ಲೆಲ್ಲ ಹಾಕಿದ್ದೀನಿ. ಈಗ ತಾನೇ ಕಾಲೇಜಿಂದ ಬಂದೆ, ಸುಸ್ತಾಗೋಗಿದೆ. ಸಾಕ್ಸ್ ತಂದಿದ್ದೀನಿ. ಇದು ಹಸ್ಬೆಂಡ್ಗೆ, ಇದೂ ಹಸ್ಬೆಂಡ್ಗೆ. ಇದು ಕಿಚನ್ ನ್ಯಾಪ್ಕಿನ್ಸು ನನಗೆ ತಂದ್ಕೊಂಡಿದ್ದೀನಿ. ಪುದೀನ ಮತ್ತು ಬಸ್ಸಾರು ಮಾಡೋಣ ಅಂತ ಇದೆಲ್ಲ ತಂದಿದ್ದೀನಿ. ನೆಕ್ಸ್ಟು ನನ್ನ ಚಿಕ್ಕ ಮಗಳು ಎಕ್ಸಾಮಿಗೆ ಚೆನ್ನಾಗಿ ಓದ್ಕೋತೀನಿ, ಜಾಮೆಟ್ರಿ ಬಾಕ್ಸ್ ತಂದ್ಕೊಡು, ಅದು ತಂದ್ಕೊಡು, ಅವಳದು ಹಾಳಾಗೋಗಿತ್ತು ಬೇರೆ, ಅದಕ್ಕೆ ತಂದಿದ್ದೀನಿ ಇದೊಂದು. ತುಂಬ ಚೆನ್ನಾಗಿದೆ ಇದು, ನನಗೆ ಇಷ್ಟ ಆಯಿತು. ಕಲರು ಲ್ಯಾವೆಂಡರ್ ಕಲರು ತುಂಬ ಚೆನ್ನಾಗಿದೆ. ಜೊತೆಗೆ ಇದೆಲ್ಲ ತಂದಿದ್ದೀನಿ ಬಜ್ಜಿ ಮಾಡೋಣ ಅಂತ, ಮತ್ತು ಸೊಪ್ಪು ಇದಿಷ್ಟು ತಂದಿದ್ದೀನಿ. ನನ್ನ ವಾಯ್ಸೆಲ್ಲ ಕೇಳ್ತಾ ಇರ್ಬೋದು, ತುಂಬ ಸುಸ್ತಾಗೋಗಿದೆ. ನೋಡಿ, ಈಗ ಫೈವ್ ಮಿನಿಟ್ಸು ಪ್ಲೇಟ್ನ ಕ್ಲೋಸ್ ಮಾಡಿ ಇಟ್ಟಿದ್ದೆ, ಎಷ್ಟು ಚೆನ್ನಾಗಾಗಿದೆ ಅಂತ. ಬಟ್ ನನಗನ್ನಿಸ್ತು ಸ್ವಲ್ಪ ಜೋಳದ ಹಿಟ್ಟನ್ನು ಹಾಕಿನಿ ಗಂಜಿ ಮಾಡ್ಕೋಬೇಕಿತ್ತು ಅಂತ. ಅಲ್ಲಲ್ಲಿ ಸ್ವಲ್ಪ ಗಂಟಾಗಿತ್ತು ಆ್ಯಕ್ಚುಲಿ. ಸುಳ್ಳೇನಕ್ಕೆ ಹೇಳಬೇಕು, ಯಾವ್ದಾನ ರೆಸಿಪಿ ಏನಾದರೂ ತೋರಿಸ್ತೀವಿ ಅಂದರೆ ಜೆನ್ಯೂನಾಗಿ ತೋರಿಸ್ಕೋಬೇಕು. ಬಟ್ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಒಂದು ಗಂಟು ಇರಲಿಲ್ಲ. ತುಂಬ ಮಿಕ್ಸ್ ಮಾಡಬೇಕಾಗುತ್ತೆ, ತುಂಬ ಅಂದರೆ ಒಂದು ಥರ್ಟಿ ಸೆಕೆಂಡ್ಸ್ ಫಾರ್ಟಿ ಸೆಕೆಂಡ್ಸ್ ಅಷ್ಟು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಎಷ್ಟು ಬಿಸಿ ಬಿಸಿಯಾಗಿ ಎಷ್ಟು ಚೆನ್ನಾಗಿತ್ತು ಅಂದರೆ ಯಾವ ಸಾಂಬಾರು ಜೊತೆಗಾರ ಸೂಪರಾಗಿರುತ್ತೆ, ಮತ್ತು ಹೊಟ್ಟೆ ತುಂಬ್ದಂಗಿರುತ್ತೆ. ತುಂಬ ಹೆವಿಯಾಗಿ ತಿಂದಿದ್ದೀವಿ ಅನ್ಸಲ್ಲ, ಜೊತೆಗೆ ಹಶ್ವಾಗಲ್ಲ, ಮೇನಾಗಿ ಹಶ್ವಾಗಲ್ಲ. ನಾನು ಇದನ್ನು ತಿಂದು ಆಲ್ಮೋಸ್ಟ್ ಒಂದು ಫೋರ್ ಅವರ್ಸ್ ಫೈವ್ ಅವರ್ಸ್ ಆದಮೇಲೆ ವಾಯ್ಸ್ ಓವರ್ ಕೊಡ್ತಾ ಇರೋದು. ಒಂಚೂರು ಹಶ್ವಾಗಲ್ಲ. ಬಿಸಿ ಮಾತ್ರ ಬಿಸಿ ಬಿಸಿಯಾಗೇ ತಿನ್ನಬೇಕು, ತಣ್ಣಗಾದ್ಮೇಲೆ ಒಂಥರ ಆಗಿಬಿಡುತ್ತೆ, ಟೇಸ್ಟು ಚೆನ್ನಾಗಲ್ಲ, ತಿನ್ನಬೇಕು ಅಂತ ಅನಿಸಲ್ಲ. ಬೆಸ್ಟ್ ಯಾವ್ದನ ಫುಡ್ ಆದರೂ ಬಿಸಿ ಬಿಸಿಯಾಗಿ ತೊಗೊಂಡ್ರೆ ಬೆಸ್ಟು. ನನಗೆ ಅಷ್ಟು ಹಶ್ವಾಗೋಗಿತ್ತು ಅಂದರೆ ಅದನ್ನು ರೌಂಡ್ ಮಾಡೋಷ್ಟು ಪೇಷನ್ಸ್ ಇಲ್ಲ, ಏಕೆಂದರೆ ಬರೀ ನನಗೆ ಮಾತ್ರನೇ ಮಾಡ್ಕೊಂಡಿದ್ದಿದ್ದು. ಅದಕ್ಕೇ ಹಾಗೆ ಹಾಕ್ಕೊಂಡು ಬಿಸಿ ಬಿಸಿಯಾಗಿ ಚೆನ್ನಾಗಿ ನಾದ್ಕೊಂಡು ನಾದ್ಕೊಂಡು ಅಂದರೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತಿನ್ಕೊತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ಏನು ತೋರಿಸ್ತಾ ಇದ್ದೀನಿ ಅಂದರೆ ನೆಕ್ಸ್ಟ್ ಬಸ್ಸಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹಲಸಂದೆ ಕಾಳು ಮತ್ತು ದಂಟು ಸೊಪ್ಪು ಅನಿಸುತ್ತೆ, ಇದು ಯಾವ ಸೊಪ್ಪು, ಸೊಪ್ಪುಗಳ ಹೆಸರೇ ನನಗೆ ಗೊತ್ತಿಲ್ಲ, ದಂಟು ಅನಿಸುತ್ತೆ, ಒಳ್ಳೆಯದು ಅಂದರೂ ತೊಗೊಂಬಂದಿದ್ದೀನಿ, ದಂಟೆ ಅನಿಸುತ್ತೆ. ಇದನ್ನು ಚೆನ್ನಾಗಿ ತೊಳಿಬೇಕು, ಅದು ಮಾತ್ರ ಚೆನ್ನಾಗಿ ಗೊತ್ತು ನನಗೆ. ಬರೀ ಕಡ್ಡಿಗಳೇ ಜಾಸ್ತಿ, ತಲೆ ಕೆಟ್ಟೋಗುತ್ತೆ ಬಿಡಿಸೋಷ್ಟರಲ್ಲಿ. ನೆಕ್ಸ್ಟು ತುಂಬ ನೀರು ತೊಗೊಂಡು ಒಂದು ಟಬ್ಬು ನೀರು ತೊಗೊಂಡು ಒಂದು ಎರಡು ಸತಿ ತೊಳಿಬೇಕು. ಸೊಪ್ಪು ತಿಂತೀವಿ ಅಂತ ಖುಷಿ ಪಡಬೇಕು, ಅದರಲ್ಲಿ ಹಾಕಿರುವಂಥ ಕೆಮಿಕಲ್ಸ್ ಹೊಟ್ಟೆಗೆ ಎಲ್ಲೋಗುತ್ತೆ ಅಂತ ಭಯ ಪಡಬೇಕು ಅಂತಲೇ ಇದಾಗುತ್ತೆ. ಬಟ್ ಹಾಗಂತ ಏನು ಸೊಪ್ಪು ತಿಂದೇನೂ ಇರೋಕ್ಕಾಗಲ್ಲ. ತುಂಬ ಒಂದು ಟಬ್ಬು ಫುಲ್ಲು ನೀರು ತೊಗೊಂಡು ಚೆನ್ನಾಗಿ ಎರಡು ಸತಿ ವಾಶ್ ಮಾಡಿ, ಕೆಲವು ಸತಿ ಉಪ್ಪು ಹಾಕಿರ್ತೀನಿ, ಇವತ್ತೇನು ಉಪ್ಪು ಹಾಕಿರಲಿಲ್ಲ, ಕೆಲವು ಸತಿ ಹಾಕಿರ್ತೀನಿ. ಹಾಕ್ಬಿಟ್ಟು ಚೆನ್ನಾಗಿ ವಾಶ್ ಮಾಡಿದ್ರೆ ಅಂತೂ ಒಂಥರ ನೆಮ್ಮದಿ, ಅಟ್ಲೀಸ್ಟ್ ಏನೋ ಒಂದು ಚೆನ್ನಾಗಿ ವಾಶ್, ಮಣ್ಣು ಹೋಗ್ಬಿಡುತ್ತೆ ಈವನ್. ಬಟ್ ಈ ಪೆಸ್ಟಿಸೈಡ್ಸು ಫಂಗಿಸೈಡ್ಸು ಇವೆಲ್ಲ ಕೆಮಿಕಲ್ಸು ಸ್ಪ್ರೇ ಮಾಡಿರ್ತಾರಲ್ವ, ಅದು ತುಂಬಾ ಡೇಂಜರು. ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಕಾಯಿಲೆಗಳು ಹುಟ್ಕೊಳ್ತಾ ಇದೆ ಇದರಿಂದ, ಕೆಮಿಕಲ್ಸಿಂದ. ಅದೇ ಏನು ತರಕಾರಿ ತಿನ್ನೋದು, ಏನು ಸೊಪ್ಪು ಹಣ್ಣುಗಳು ತಿನ್ನೋದು, ಎಲ್ಲ ಆರ್ಟಿಫಿಷಿಯಲ್ಸು, ಎಲ್ಲ ಆರ್ಟಿಫಿಷಿಯಲ್ಸು. ಇವನ್ ನಾನು ಏನು ಕೇಳ್ಪಟ್ಟೆ ಅಂದರೆ ಪಪ್ಪಾಯ ಮತ್ತು ಕಲ್ಲಂಗಡಿ ಹಣ್ಣು ಇದೆಲ್ಲ ಸ್ವೀಟ್ ಬರೋಕ್ಕೆ ಆರ್ಟಿಫಿಷಿಯಲ್ ಸ್ವೀಟ್ನರ್ಸ್ನ ಇಂಜೆಕ್ಟ್ ಮಾಡಿರ್ತಾರೆ ಫ್ರೂಟ್ಸ್ಗೆ ಅಂತ. ಹಾಗಂತ ಅದು ಕೇಳಿ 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 ಏನು ತೊಗೊಳಕ್ಕೂ ಭಯ ಆಗುತ್ತೆ, ಎಂತ ಇದು ಮಾಡೋಕ್ಕೂ ಭಯ ಆಗುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ. ಬಟ್ ಆದಷ್ಟು ನಮ್ಮ ಕೇರಲ್ಲಿ ನಾವು ತೊಗೋಬೇಕು, ಲೈಫ್ನ ಲೀಡ್ ಮಾಡ್ತಾ ಹೋಗಬೇಕು. ನೋಡಿ, ಬಸ್ಸಾರಿಗೆ ಇಟ್ಟಿದ್ದೀನಿ. ಈ ಸೀಸನ್ಗೆ ಬಸ್ಸಾರು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಮೆಣಸು, ಜೀರಿಗೆ ಇದನ್ನೆಲ್ಲ ಹಾಕಿರ್ತೀವಲ್ವ, ಬೆಳ್ಳುಳ್ಳಿ ಎಲ್ಲ. ಈ ಫುಲ್ಲು ಸೀಸನೆಲ್ಲ ಚಳಿ ಚಳಿ, ಇನ್ನು ಚಳಿ ಸೀಸನ್ ಸ್ಟಾರ್ಟ್ ಆಗೋಗುತ್ತೆ. ಆಮೇಲೆ ತುಂಬ ಕೋಲ್ಡು, ಗಂಟ್ಲು ನೋವು ಈಗ ಆಲ್ರೆಡಿ ದೊಡ್ಡ ಮಗಳಿಗೆ ಸ್ಟಾರ್ಟ್ ಆಗೋಗಿದೆ. ಅದಕ್ಕೇ ಮನೇಲಿ ಬಸ್ಸಾರು ಮಾಡೋದು ತುಂಬ ಫ್ರೀಕ್ವೆಂಟು. ಯಾಕೆಂದರೆ ಒಂದು ಸತಿ ಹುರುಳಿಕಾಳು, ಒಂದು ಸತಿ ಹಲಸಂದೆ ಕಾಳು, ಹೀರೆಕಾಯಿ ಮತ್ತು ಕಡಲೆಕಾಳು ಎಲ್ಲ ರೀತಿಲೂ ನಾನು ಟ್ರೈ ಮಾಡ್ತಾ ಇರ್ತೀನಿ. ಓಕೆ ಫ್ರೆಂಡ್ಸ್, ನನ್ನ ಬ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಒಂದು ಪರ್ಸೆಂಟನ್ನು ಯೂಸ್ ಆಯಿತು ಅಂದ್ಕೊಂಡ್ರೆ ಪ್ಲೀಸ್ ಗೆಸ್ ಮಾಡಿ ಆಯಿತಾ ಅದೇನು ಅಂತ. ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಇರ್ತೀನಿ, ಓಕೆನಾ? ಏನದು ಸ್ಪೆಷಲ್ ಒಕೇಶನ್ನು, ಏನು ಅದು, ಯಾರಿಗೆ ತೊಗೊಂಡಿದ್ದೀನಿ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಪ್ಪ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.